ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸೆಲ್ಫ್ ಡಿಸಿಪ್ಲಿನ್, ಶಿಸ್ತಿನ ಬಗ್ಗೆ ತಿಳಿದುಕೊಳ್ಳೋಣ. ಶಿಸ್ತು ನಮ್ಮಲ್ಲಿರುವ ಸೋಮಾರಿತನವನ್ನು ಹೋಗಲಾಡಿಸಿ ಚಟುವಟಿಕೆಯುಳ್ಳವರಾಗಲು ಸಹಾಯ ಮಾಡುತ್ತದೆ. ಚಳಿಗಾಲದ ಸಮಯ, ಒಂದು ದಿನ ಬೆಳಗ್ಗಿನ ಸಮಯ ಬೆಚ್ಚಗೆ ಹಾಸಿಗೆಯಲ್ಲಿ ಮಲಗಿದಾಗ ಅಲಾರಾಂ ಹೊಡೆಯುತ್ತದೆ. ನೀವು ನಿರ್ಧರಿಸುತ್ತೀರಿ, ಏಳುವುದೇ ಬೇಡವೇ? ಈ ಒಂದು ಚಿಕ್ಕ ನಿರ್ಧಾರ ನಿಮ್ಮ ಭವಿಷ್ಯವನ್ನು ಬದಲಿಸುತ್ತದೆ. ಜೀವನದಲ್ಲಿ ಯಶಸ್ಸು ಪಡೆಯಲು ಪ್ರತಿಯೊಬ್ಬರೂ ಬಯಸುತ್ತಾರೆ. ಏನಾದರೂ ದೊಡ್ಡ ಸಾಧನೆ ಮಾಡಲು ಮತ್ತು ತಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಈ ದಾರಿ ಅಷ್ಟು ಸುಗಮವಾಗಿಲ್ಲ. ಈ ದಾರಿ ಯಾವುದೇ ಪ್ರೇರಣೆಯಿಂದ ಸಾಧ್ಯವಿಲ್ಲ, ಆದರೆ ಶಿಸ್ತಿನಿಂದ ಸಾಧ್ಯವಾಗುತ್ತದೆ. ಪ್ರೇರಣೆ ಸ್ವಲ್ಪ ಸಮಯ ಅಥವಾ ಸ್ವಲ್ಪ ಗಂಟೆಗಳವರೆಗೆ ಇರಬಹುದು, ಆದರೆ ಶಿಸ್ತು ಒಂದು ಶಕ್ತಿಯಾಗಿದೆ. ಶಿಸ್ತು ನಿಮ್ಮ ಪ್ರತಿ ಕ್ಷಣದಲ್ಲೂ ಯಾವುದೇ ಪರಿಸ್ಥಿತಿಯಲ್ಲೂ ನಿಮ್ಮನ್ನು ಮುನ್ನಡೆಸುತ್ತದೆ. ಮನಸ್ಸು ಆದರೂ ಮನಸ್ಸು ಆಗದಿದ್ದರೂ ಕೂಡ ಯಶಸ್ಸು ಅನ್ನುವುದು ಯಾವುದೇ ಚಮತ್ಕಾರನ ಇಲ್ಲ. ಯಶಸ್ಸು ಅಂಥವರಿಗೆ ಸಿಗುತ್ತದೆ. ತಮ್ಮನ್ನು ತಾವು ನಿಯಂತ್ರಿಸುವ ಕಲೆ ಯಾರಿಗೆ ಇರುತ್ತದೆಯೋ ಅವರಿಗೆ ಸಿಗುತ್ತದೆ. ಯಾರು ತಮ್ಮ ಭಾವನೆಗಳನ್ನು ಹತ್ತಿಕ್ಕಿ ಮೇಲೇಳುತ್ತಾರೋ, ಯಾರು ಅವಕಾಶಗಳು ಸಿಗದಿದ್ದರೂ ತಾವೇ ಅವಕಾಶಗಳನ್ನು ತಂದುಕೊಳ್ಳುತ್ತಾರೋ, ಇದೇ ವ್ಯತ್ಯಾಸ ಒಬ್ಬ ಸರಾಸರಿ ಮನುಷ್ಯನಿಗೂ ಹಾಗೂ ಅಸಾಧಾರಣ ಮನುಷ್ಯನಿಗೂ ಇರುತ್ತದೆ. ಶಿಸ್ತಿನ ಅರ್ಥ ನೀವು ಯಾವಾಗಲೂ ಸ್ಫೂರ್ತಿದಾಯಕವಾಗಿರುವುದು ಅಲ್ಲ, ನಿಮ್ಮ ಗುರಿಗೆ ಹೆಚ್ಚು ಮಹತ್ವ ಕೊಡಬೇಕು. ಏನಾದರೂ ಆಗಲಿ, ನೀವು ಹಿಂದೆ ಸರಿಯಬಾರದು. ಯಾವಾಗಲಾದರೂ ನೀವು ಸುಸ್ತಾಗುತ್ತೀರಿ, ದಣಿಯುತ್ತೀರಿ, ಸೋಲೊಪ್ಪಿಕೊಳ್ಳಲು ಮನಸ್ಸು ಮಾಡುತ್ತೀರಿ. ಆದರೆ ನಿಮ್ಮೊಳಗೆ ಶಿಸ್ತು ಇದ್ದರೆ ಅದನ್ನು ಮಾಡುತ್ತೀರಿ. ನಿಮ್ಮ ಮನಸ್ಸು ಯಾವುದು ಬಯಸುತ್ತಿಲ್ಲವೋ ಅದನ್ನು ಕೂಡ ಮಾಡುತ್ತೀರಿ. ಏಕೆಂದರೆ ಅದು ತುಂಬ ಮುಖ್ಯವಾಗಿದೆ. ಯಾವುದೇ ಕ್ರೀಡಾಪಟು ಪ್ರತಿದಿನ ಪರಿಶ್ರಮ ಪಡುತ್ತಿರುತ್ತಾನೆ. ಅವನಿಗೆ ಗೊತ್ತು, ಪ್ರತಿದಿನ ದಿನಕ್ಕೆ ಸ್ವಲ್ಪ ಬದಲಾಯಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಮಳೆ, ಚಳಿ, ಬಿಸಿಲು ಅನ್ನದೇ ಅವರು ತಮ್ಮ ಕ್ರೀಡೆಯಲ್ಲಿ ನಿರತರಾಗಿರುತ್ತಾರೆ. ಅಂದರೆ ಮಾತ್ರ ಅವರು ಒಂದು ದಿನ ಮೈದಾನದ ರಾಜನಾಗಲು ಸಾಧ್ಯವಾಗುತ್ತದೆ. ಶಿಸ್ತು ನಿಮ್ಮನ್ನು ಎಕ್ಸ್ಕ್ಯೂಸ್ನಿಂದ ಹೊರತರುತ್ತದೆ. ಭಾವನೆಗಳು ಎಷ್ಟು ಗಟ್ಟಿಯಾಗಿದ್ದರೂ ನೀವು ಬಲಶಾಲಿಯಾಗಿರುತ್ತೀರಿ. ಯಾವತ್ತಾದರೂ ನೀವು ಗಮನಿಸಿದ್ದೀರಾ, ದೊಡ್ಡ ದೊಡ್ಡ ಯಶಸ್ಸು ಪಡೆದ ವ್ಯಕ್ತಿಗಳು ಯಾವಾಗಲೂ ಸ್ವಯಂ ಶಿಸ್ತಿನಿಂದ ಇರುತ್ತಾರೆ. ಅವರು ಏನನ್ನಾದರೂ ಯೋಜನೆ ಮಾಡಿ ನಡೆಯುತ್ತಾರೆ, ಕೆಲಸಗಳನ್ನು ಕಾರ್ಯಗತಗೊಳಿಸುತ್ತಾರೆ. ಅವರು ವಿಚಿತ್ರವಾಗಿ ಇರುವುದಿಲ್ಲ, ಏನನ್ನಾದರೂ ಮೌಲ್ಯಮಾಪನ ಮಾಡಿ ನಡೆಯುತ್ತಾರೆ. ಸ್ಥಿರತೆ ಅವರು ಬೇರೆ ಕಾಣಿಸಲು ಕಾರಣವಾಗುತ್ತದೆ. ನಿಮ್ಮನ್ನು ನೀವು ಕೇಳಿ, ನೀವು ಕೂಡ ಅವರ ಥರ ನಡೆದುಕೊಳ್ಳಬಹುದಾ?
ಪ್ರತಿದಿನ ನಿಮ್ಮನ್ನು ನೀವು ಸ್ವಲ್ಪ ಉತ್ತಮಗೊಳಿಸುತ್ತಿದ್ದೀರಾ? ಉತ್ತರ ಇಲ್ಲ ಎಂದಾದರೆ ನಿಮಗೆ ಯಾವುದೇ ಪ್ರೇರಣೆಯ ಅವಶ್ಯಕವಿಲ್ಲ. ನಿಮಗೆ ಸ್ವಯಂ ಶಿಸ್ತಿನ ಅವಶ್ಯಕತೆ ಇದೆ. ಸ್ವಯಂ ಶಿಸ್ತು ನಿಮ್ಮ ಕನಸು ಮತ್ತು ಪರಿಸ್ಥಿತಿ ನಡುವಿನ ಅಣೆಕಟ್ಟಾಗಿದೆ. ಶಿಸ್ತು ಯಾವ ಮನಮೋಹಕವಲ್ಲ, ಅದು ವಿಶ್ವಾಸಾರ್ಹವಾಗಿದೆ. ನೀವು ಆ ಮೆಟ್ಟಿಲುಗಳು ಜನರು ಮೆಟ್ಟಿಲು ಏರಿ ಎತ್ತರದವರೆಗೆ ತಲುಪುತ್ತಾರೆ. ಅವರು ಯಾರಾದರೂ ಆಗಿರಬಹುದು, ವ್ಯಾಪಾರಸ್ಥರಾಗಿರಬಹುದು, ಕ್ರೀಡಾಪಟು ಆಗಿರಬಹುದು, ಸಾಧಾರಣ ವ್ಯಕ್ತಿಯಾಗಿರಬಹುದು. ಇನ್ನೊಮ್ಮೆ ನೀವು ಮಾಡಲಾಗುತ್ತಿಲ್ಲ ಎಂದಾಗ ನಿಮ್ಮನ್ನು ನೀವು ಕೇಳಿ, ನಾನು ಸುರಕ್ಷಿತ ವಲಯದಿಂದ ಹೊರ ಹೊರಗಿದ್ದೇನೆಯೇ ಅಥವಾ ನನ್ನ ಭವಿಷ್ಯದ ಮಾಸ್ಟರ್ ಆಗಿರುತ್ತಿದ್ದೇನಾ? ಸ್ವಯಂ ಶಿಸ್ತು ಕಠಿಣವಾಗಿದೆ. ಇಂದಿನಿಂದ ನೀವು ಪ್ರಮಾಣ ಮಾಡಿರಿ, ಇನ್ನೂ ಸ್ವಲ್ಪ ಉತ್ತಮರಾಗಲು ಪ್ರಯತ್ನಿಸಿ. ಯಾವುದೇ ಗುರಿ ನಿಮ್ಮಿಂದ ದೂರ ಹೋಗಲ್ಲ. ತಮ್ಮನ್ನು ತಾವು ಯಾರು ಗೆಲ್ಲುತ್ತಾರೋ ಯಶಸ್ಸು ಕೂಡ ಅವರಿಗೆ ಸಿಗುತ್ತದೆ. ಸ್ವಯಂ ಶಿಸ್ತು ಮತ್ತು ಜವಾಬ್ದಾರಿಗಳು. ಸ್ವಲ್ಪ ಜನರು ಇದನ್ನೇ ಹೇಳುತ್ತಿರುತ್ತಾರೆ, ಹಣೆಬರಹ ಸರಿಯಿಲ್ಲ, ನನಗೆ ಯಾವುದೇ ಸಂಪನ್ಮೂಲಗಳಿಲ್ಲ. ಯಾರೋ ಹೇಳುತ್ತಾರೆ, ನನಗೆ ಅವಕಾಶಗಳೇ ಸಿಗಲಿಲ್ಲ. ಸ್ವಲ್ಪ ಜನರಂತೂ ಪೂರ್ತಿ ಜೀವನ ಇದಕ್ಕೇ ಯೋಚಿಸುತ್ತಾ ಕಳೆಯುತ್ತಾರೆ. ಈ ಒಂದು ಮಾತು ತುಂಬಾ ಕಠೋರವಾಗಿದೆ. ಅದೇನೆಂದರೆ, ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ನಿಮ್ಮ ಖುಷಿ, ನಿಮ್ಮ ಉತ್ಪನ್ನ, ನಿಮ್ಮ ಆರೋಗ್ಯ, ನಿಮ್ಮ ಯಶಸ್ಸು ಇವೆಲ್ಲವೂ ನಿಮ್ಮ ಆಯ್ಕೆಯ ಮೇಲೆ ನಿಂತಿವೆ. ಇದು ಕೇಳಲು ಸರಳ ಎನಿಸುತ್ತದೆ, ಆದರೆ ನಿಜವಾಗಿ ಕಾರ್ಯರೂಪಕ್ಕೆ ತರುವುದು ತುಂಬ ಕಷ್ಟ. ಏನಾದರೂ ತಪ್ಪಾದರೆ ನಾವು ಬೇರೆಯವರನ್ನು ಬಹುಬೇಗ ದೂಷಿಸುತ್ತೇವೆ. ಅದು ವ್ಯವಸ್ಥೆಯಾಗಿರಬಹುದು, ಕುಟುಂಬ ಸದಸ್ಯರಾಗಿರಬಹುದು, ಅಧ್ಯಾಪಕರಾಗಿರಬಹುದು ಅಥವಾ ಹಣೆಬರಹವಾಗಿರಬಹುದು. ಆದರೆ ಎಲ್ಲಿಯವರೆಗೆ ಬೇರೆಯವರನ್ನು ಜವಾಬ್ದಾರರನ್ನಾಗಿ ಮಾಡಬಹುದು, ಅಲ್ಲಿಯವರೆಗೆ ನಮ್ಮ ಹತ್ತಿರ ಸುಧಾರಿಸಲು ಯಾವ ಶಕ್ತಿ ಇರಲ್ಲ. ಜವಾಬ್ದಾರಿ ತೆಗೆದುಕೊಳ್ಳುವುದು ನಮ್ಮ ಕರ್ತವ್ಯ. ನನ್ನ ಜೀವನದಲ್ಲಿ ಏನಾಗುತ್ತಿದೆ ಅದರಲ್ಲಿ ನನ್ನ ಪಾಲು ಕೂಡ ಇದೆ. ಯಾವಾಗ ನೀವು ಇದನ್ನು ಒಪ್ಪಿಕೊಳ್ಳುತ್ತೀರೋ ಆಗ ಮಾತ್ರ ನಿಮ್ಮೊಳಗೆ ಒಂದು ಮಾಂತ್ರಿಕ ರೂಪ ಹೊರಹೊಮ್ಮುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದಾಗ ನಿಮ್ಮನ್ನು ನೀವು ಒಂದು ಪ್ರಶ್ನೆ ಮಾಡಿ, ಇಂದು ನಾನು ಹೀಗೆ ಮಾಡಬಹುದಾ ನನ್ನ ಜೀವನವನ್ನು ಸ್ವಲ್ಪ ಉತ್ತಮವಾಗಿಸುವಾಗಿಸಲು? ಈ ಮನೋಭಾವ ನಿಮ್ಮನ್ನು ಗುಂಪಿನಿಂದ ಬೇರ್ಪಡಿಸುತ್ತದೆ. ಆದರೆ ಈ ದಾರಿ ಸರಳವಾಗಿಲ್ಲ. ನಿಮ್ಮನ್ನು ನೀವು ಜವಾಬ್ದಾರರು ಎಂದುಕೊಂಡರೆ, ಕ್ಷಮಿಸಿ, ಎಂಬ ಗೋಡೆ ಬೀಳುತ್ತದೆ. ಆಗ ನಿಮ್ಮ ವೈಫಲ್ಯಗಳನ್ನು ನೀವು ಎದುರಿಸುತ್ತೀರಿ ಮತ್ತು ಹೊಣೆಗಾರಿಕೆ ತೆಗೆದುಕೊಳ್ಳುತ್ತೀರಿ. ಒಂದು ಮಗು ಯಾವಾಗ ಬೀಳುತ್ತದೆ, ಆ ತಾಯಿ ಹೇಳುತ್ತಾಳೆ, ತೊಂದರೆಯಿಲ್ಲ, ಮತ್ತೆ ಪ್ರಯತ್ನಿಸು ಎನ್ನುತ್ತಾಳೆ. ಆದರೆ ಒಬ್ಬ ಮನುಷ್ಯ ಯಾವಾಗ ಬೀಳುತ್ತಾನೆ, ಆಗ ವ್ಯವಸ್ಥೆ ಸರಿಯಿಲ್ಲ. ನಿಜವಾದ ಬೆಳವಣಿಗೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ನೀವು ಸುಧಾರಿಸುವ ಶಕ್ತಿ ಹೊಂದುತ್ತೀರಿ. ನಿಜ ಜೀವನದಲ್ಲಿ ಜನರು ಅಸಾಧಾರಣ ಆಗುತ್ತಾರೆ. ಅವರು ಪ್ರತಿ ಪರಿಸ್ಥಿತಿಯಲ್ಲೂ ಅವಕಾಶಗಳನ್ನು ನೋಡುತ್ತಾರೆ. ಪರಿಸ್ಥಿತಿ ಕೆಟ್ಟದ್ದಾಗಿರಬಹುದು, ಅವರು ತಮಗೆ ತಾವು ಹೇಳುತ್ತಾರೆ, ನಾನು ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ. ಶಿಸ್ತು ನಿಮಗೆ ನೀವು ಭಾವನೆಗಳ ಜೊತೆ ಇಲ್ಲ, ಶಿಸ್ತಿನ ಜೊತೆ ಇದ್ದೀರೆಂದು ಕಲಿಸುತ್ತದೆ. ನೀವು ಪರಿಸ್ಥಿತಿಯನ್ನು ಬದಲಿಸುವ ಸಾಮರ್ಥ್ಯ ಹೊಂದಿದ್ದೀರಿ, ಅದು ಎಷ್ಟು ಕಷ್ಟಕರವಿದ್ದರೂ ಸರಿ. ಊಹಿಸಿರಿ, ಪ್ರತಿ ಮನುಷ್ಯನು ತನ್ನ ಜೀವನದಲ್ಲಿ ಪ್ರತಿಶತ ನೂರರಷ್ಟು ಜವಾಬ್ದಾರಿ ತೆಗೆದುಕೊಂಡರೆ ಜಗತ್ತು ಎಷ್ಟು ಶಕ್ತಿಯುತವಾಗಿರುತ್ತದೆ. ಯಾರೂ ಹಿಂದೆ ಇರುವುದಿಲ್ಲ, ಎಲ್ಲರೂ ಮುಂದೆ ಹೋಗಲು ಪ್ರಯತ್ನಿಸುತ್ತಾರೆ. ಯಾವುದೇ ದೂರಿಲ್ಲ, ಕೇವಲ ಸುಧಾರಣೆ ಮತ್ತು ಇಂದು ನೀವು ನಿಮ್ಮ ಹತ್ತಿರ ಸಮಯವಿಲ್ಲ ಎಂದು ಯೋಚಿಸುತ್ತಿದ್ದರೆ, ನನ್ನಿಂದ ಆಗುವುದಿಲ್ಲ ಅಥವಾ ನನ್ನ ಹಿನ್ನೆಲೆ ಸರಿಯಿಲ್ಲ, ಒಂದು ಕ್ಷಣ ನಿಲ್ಲಿರಿ. ನಿಮ್ಮನ್ನು ನೀವು ಕೇಳಿ, ನಾನು ನನ್ನ ಜೀವನದ ಚಾಲಕನಾಗಬಹುದಾ ಎಂದು. ಅಥವಾ ಹಿಂದಿನ ಆಸನದಲ್ಲಿ ಕುಳಿತು ಬೇರೆಯವರಿಗೆ ದಾರಿ ನಿರ್ಧರಿಸಲು ಬಿಡಿರಿ. ಜವಾಬ್ದಾರಿ ಒಂದು ಕಾಣಿಕೆಯಾಗಿದೆ. ನೋವಿನಿಂದ ಕೂಡಿದ ಮತ್ತು ಶಕ್ತಿಯುತವಾದ. ನೀವು ಇದನ್ನು ಇಂದಿನಿಂದ ನಿಮ್ಮದಾಗಿಸಿಕೊಂಡರೆ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಪಾಠ ಕಲಿಯಬಹುದು. ನಿಜವಾದ ಸ್ವಾತಂತ್ರ್ಯ ಅಲ್ಲಿಂದ ಪ್ರಾರಂಭವಾಗುತ್ತದೆ, ಎಲ್ಲಿ ನೀವು ನಿಮ್ಮ ನಿರ್ಧಾರಗಳ ಮಾಲೀಕರಾಗುತ್ತೀರಿ. ಜೀವನದಲ್ಲಿ ನೀವು ಏನನ್ನು ಬಯಸುತ್ತೀರಿ? ನಿಜವಾಗಿ ಏನು ಬಯಸುತ್ತೀರಿ? ಜನರು ಹೇಳುತ್ತಾರೆ, ನಾನು ಶ್ರೀಮಂತನಾಗಲು ಬಯಸುತ್ತೇನೆ. ಮತ್ತೆ ಕೆಲವರು ಹೆಸರು ಗಳಿಸಬೇಕು. ಮತ್ತೆ ಕೆಲವರು ನನಗೆ ಕೇವಲ ಖುಷಿ ಇದ್ದರೆ ಸಾಕು ಎನ್ನುತ್ತಾರೆ. ನೀವು ಅವರನ್ನು ಕೇಳಿದರೆ ಎಲ್ಲಿಯವರೆಗೆ, ಹೇಗೆ ಎಂದರೆ ಉತ್ತರ ಮೌನವಾಗಿರುತ್ತದೆ. ಹೆಚ್ಚಿನ ಜನರು ಕನಸು ಕಾಣುತ್ತಾರೆ. ಕನಸನ್ನು ಗುರಿಯಾಗಿ ಬದಲಾಯಿಸುವುದನ್ನು ಅವರು ಕಲಿತಿಲ್ಲ. ಗುರಿ ಇಲ್ಲದ ಜೀವನ ಹೇಗೆ ಎಂದರೆ ಪ್ಲಾನ್ ಇಲ್ಲದ ಪ್ರವಾಸದಂತಾಗುತ್ತದೆ. ಉದಾಹರಣೆಗೆ, ನೀವು ಒಂದು ಕಾರಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಚಾಲಕನಿಗೆ ನಡೆ ಎಂದು ಹೇಳಿದರೆ ಅವನು ಎಲ್ಲಿಗೆ ಹೋಗಬೇಕು? ಅವನು ನಿಮ್ಮ ಗುರಿಯ ಎತ್ತರದ ತುದಿಗೆ ಕರೆದುಕೊಂಡು ಹೋಗಲಾಗುವುದಿಲ್ಲ.
ನಮಗೆ ಸರಿಯಾದ ಗುರಿ ಇಲ್ಲದಿದ್ದರೆ ಹೀಗಾಗುತ್ತದೆ. ನಾವು ನಡೆಯುತ್ತಿರುವಾಗ, ಈಗ ಇಲ್ಲಿ ಮತ್ತೆ ಅಲ್ಲಿ ಹೀಗೆ ನಡೆಯುವಾಗ ದಣಿವಾಗಿ ಕುಳಿತುಕೊಳ್ಳುತ್ತೇವೆ. ಮತ್ತೆ ಹೇಳುತ್ತೇವೆ ನಮ್ಮ ಹಣೆಬರಹ ಸರಿಯಿಲ್ಲ ಎಂದು. ಆದರೆ ಇಲ್ಲಿ ಸರಿ ಇರಲಾರದ್ದು ಹಣೆಬರಹ ಅಲ್ಲ, ನಿಮ್ಮ ನಿರ್ದೇಶನ. ಶಿಸ್ತು ನಿಮ್ಮನ್ನು ಗುರಿಯತ್ತ ಕೊಂಡೊಯ್ಯುತ್ತದೆ. ಶಿಸ್ತು ನಿಮ್ಮನ್ನು ಬೇಗ ಎಬ್ಬಿಸುತ್ತದೆ ಮತ್ತು ಮೊಬೈಲ್ನಿಂದ ಮತ್ತು ಮೊಬೈಲ್ ಬಂದ್ ಮಾಡಿಡಲು ಹೇಳುತ್ತದೆ. ಅದು ನಮ್ಮನ್ನು ವಿನಾಶದಿಂದ ದೂರ ಇಡುತ್ತದೆ. ಉದಾಹರಣೆಗೆ, ಆಕಾಶ್ ಮತ್ತು ವಿಕಾಸ್ ಎಂಬ ಇಬ್ಬರು ಸ್ನೇಹಿತರು ಜಿಮ್ ಸೇರುತ್ತಾರೆ. ಅದು ಒಂದೇ ದಿನ, ಒಂದು ವಾರ ಇಬ್ಬರಲ್ಲಿ ಉತ್ಸಾಹ ತುಂಬಿತ್ತು. ಆದರೆ ಒಂದು ತಿಂಗಳ ನಂತರ ಆಕಾಶ್ ಕಾಣಿಸೋದೇ ಇಲ್ಲ. ವಿಕಾಸ್ ಈಗಲೂ ಜಿಮ್ನಲ್ಲಿ ಇದ್ದಾನೆ, ದಿನಾಲೂ ಪ್ರಯತ್ನಿಸುತ್ತಾನೆ. ಶರೀರವನ್ನು ಫಿಟ್ ಆಗಿ ಇಟ್ಟುಕೊಳ್ಳಲು ವಿಕಾಸ್ ಕೇವಲ ಜಿಮ್ ಮಾತ್ರ ಸೇರಲ್ ಸೇರಿಲ್ಲ. ಅವನಿಗೆ ಒಂದು ಗುರಿ ಇತ್ತು. ಆರು ತಿಂಗಳಲ್ಲಿ ಸಾಧನೆ ಮಾಡಿ ಬದಲಾಗಬೇಕು ಎಂದು ಅವನಿಗೆ ಒಂದು ಸ್ಪಷ್ಟ ಗುರಿ ಇತ್ತು. ಅದೇ ಆಕಾಶ್ನಲ್ಲಿ ಕೇವಲ ಸ್ಫೂರ್ತಿ ಮಾತ್ರ ಇತ್ತು. ಆದ್ದರಿಂದ ಅವನು ಬೇಗ ಕಳೆದುಕೊಳ್ಳುತ್ತಾನೆ. ಗುರಿಗೆ ಕನಸನ್ನು ನಿಜವಾಗಿ ಬದಲಿಸುವ ನಕ್ಷೆ ಇರುತ್ತದೆ. ಗುರಿ ಎನ್ನುವುದು ಕೇವಲ ಯೋಚನೆಯಲ್ಲ, ಅದು ಒಂದು ಬದ್ಧತೆಯಾಗಿದೆ. ಪ್ರತಿಜ್ಞೆ ನೀವು ಖುದ್ದಾಗಿ ಮಾಡುತ್ತೀರಿ. ಶಿಸ್ತು ನಿಮ್ಮನ್ನು ಸಹಾಯ ಮಾಡುತ್ತದೆ. ಸ್ವಯಂ ಶಿಸ್ತು ನಿಮ್ಮನ್ನು ಗೊಂದಲಗಳಿಂದ ಮತ್ತು ವಿಷ ವಿಷಾದಗಳಿಂದ ಮತ್ತು ಸಮಯ ವ್ಯರ್ಥಗಳಿಂದ ಹೊರತರುತ್ತದೆ. ಫೋನ್ನಿಂದ ದೂರ ಇರುವುದರಿಂದ ನಿಮ್ಮಲ್ಲಿ ಯಾವುದೇ ಅಪರಾಧ ಭಾವನೆ ಇರುವುದಿಲ್ಲ, ಏಕೆಂದರೆ ಗುರಿ ಕೇಂದ್ರೀಕೃತವಾಗಿದೆ. ಶಿಸ್ತು ನಿಮ್ಮನ್ನು ನಿಲ್ಲಲು ಬಿಡುವುದಿಲ್ಲ ಮತ್ತು ಗುರಿ ನಿಮ್ಮನ್ನು ಅಲೆದಾಡಿಸುವುದಿಲ್ಲ. ಯಾವುದೇ ದೊಡ್ಡ ಸಾಧನೆ ಒಂದು ಚಿಕ್ಕ ಸ್ಪಷ್ಟತೆಯಿಂದ ಶುರುವಾಗುತ್ತದೆ. ಇದನ್ನು ನಾವು ಪಡೆಯಲು ಏನು ಮಾಡಬೇಕು? ಇಂದು ಒಂದು ಪುಸ್ತಕ ತೆಗೆದುಕೊಳ್ಳಿ. ನಿಮ್ಮ ಗುರಿ ಅದರಲ್ಲಿ ಬರೆಯಿರಿ. ಯಾವುದೇ ನೆಪ ಬೇಡ, ಯಾವುದೇ ತಡೆ ಬೇಡ. ಕೇವಲ ಬರೆಯಿರಿ. ಯಾಕೆಂದರೆ ನೀವು ನಿಮಗೆ ಖುದ್ದಾಗಿ ಒಂದು ನಿರ್ದೇಶನ ಕೊಡುತ್ತೀರಿ. ಆಗ ಗುರಿ ಒಂದು ಕನಸಾಗಿರುವುದಿಲ್ಲ, ಒಂದು ಭವಿಷ್ಯವಾಗಿರುತ್ತದೆ. ಯಾರೇ ಕೇಳಲಿ. ಯಾರೋ ಕೆಳಗೆ ಬೀಳುತ್ತಾರೆ, ಮತ್ತೆ ಮೇಲೇಳುತ್ತಾರೆ. ಅವರು ಹೇಗೆ ಹೀಗೆ ಮಾಡುತ್ತಾರೆ? ಪ್ರತಿಯೊಬ್ಬರೂ ಪ್ರತಿಭೆಯ ಬಗ್ಗೆ ಮಾತನಾಡುತ್ತಾರೆ, ಅದೃಷ್ಟದ ಮಾತನಾಡುತ್ತಾರೆ. ಯಾವುದು ಸುಮ್ಮನೆ ಕೆಲಸ ಮಾಡುತ್ತದೆ? ಮತ್ತು ಎಲ್ಲದಕ್ಕಿಂತ ಹೆಚ್ಚು ಪ್ರಭಾವ ಬೀರುವ ವಸ್ತು ಎಂದರೆ ಅದು ಹಠ. ಈ ಜಗತ್ತಿನಲ್ಲಿ ಲಕ್ಷಾಂತರ ಜನರು ತಮ್ಮ ಕನಸುಗಳನ್ನು ಪ್ರಾರಂಭಿಸುತ್ತಾರೆ. ಯಾರೋ ವ್ಯಾಪಾರ, ಯಾರೋ ಕ್ರೀಡೆಯಲ್ಲಿ, ಯಾರೋ ಬರಹಗಾರರಾಗಿ, ಮತ್ತಿನ್ಯಾರೋ ವೃತ್ತಿ ಪ್ರಾರಂಭಿಸುತ್ತಾರೆ. ಆದರೆ ಕೆಲವೇ ಜನರು ಮಾತ್ರ ತಮ್ಮ ಶಿಖರ ತಲುಪುತ್ತಾರೆ. ಏಕೆಂದರೆ ಪ್ರಾರಂಭಿಸುವುದು ಸರಳ, ಆದರೆ ನಿಭಾಯಿಸುವುದು ಕಷ್ಟದ ಕೆಲಸ. ಶಿಸ್ತಿನ ನಿಜರೂಪ ಇದೇ ಆಗಿದೆ. ಹಠ ಎನ್ನುವುದು ಯಾವುದೇ ಮನಮೋಹಕ ವಸ್ತುವಲ್ಲ. ಇದರಲ್ಲಿ ಯಾವುದೇ ವ್ಯಾಪಕ ಪ್ರಚಾರ ಸಿಗುವುದಿಲ್ಲ. ಎಲ್ಲರೂ ನಿಮ್ಮನ್ನು ಬಿಟ್ಟರೂ ಶಿಸ್ತು ನಿಮ್ಮನ್ನು ಕೈ ಬಿಡುವುದಿಲ್ಲ. ಯಾವಾಗ ನೀವು ದಣಿದಿರುತ್ತೀರಿ, ನಿಮಗೆ ಯಾವುದೇ ಫಲಿತಾಂಶ ಸಿಗುತ್ತಿಲ್ಲ, ಆಗಲೂ ನೀವು ಹೇಳುತ್ತೀರಿ, ನಾನು ನಿಲ್ಲುವುದಿಲ್ಲ. ಮಗು ನಡೆಯಲು ಪ್ರಾರಂಭಿಸಿದಾಗ ಮತ್ತೆ ಮತ್ತೆ ಬೀಳುತ್ತದೆ ಮತ್ತು ಮೇಲೇಳುತ್ತದೆ. ಅದಕ್ಕೆ ಗೊತ್ತಿಲ್ಲ ಸೋಲು ಎಂದರೇನು ಎಂದು. ಹಠ ಎಂದರೆ ನೀವು ಯಾವಾಗಲೂ ಸೋಲುವುದಿಲ್ಲ ಎಂದಲ್ಲ. ನೀವು ಪ್ರತಿದಿನ ಸೋಲಿನ ನಂತರ ಮತ್ತೆ ಎದ್ದು ನಿಲ್ಲುತ್ತೀರಿ, ಮತ್ತೆ ಪ್ರಯತ್ನಿಸುತ್ತೀರಿ. ಒಂದು ಸಾರಿ ಅಲ್ಲ, ಎಷ್ಟೋ ಸಾರಿ ಪ್ರಯತ್ನಿಸುತ್ತೀರಿ. ನಿಜ ಜೀವನದ ಉದಾಹರಣೆ ಎಂದರೆ Steve Jobs, Thomas Edison, A P J Abdul Kalam ಮುಂತಾದವರು. A P J Abdul Kalam ಅವರು ತುಂಬ ಕಷ್ಟಗಳನ್ನು ಅನುಭವಿಸಿ ತಮ್ಮ ಕತ್ತಲಿನ ಜೀವನವನ್ನು ಬದಲಾಯಿಸಿದ್ದರು. ನೀವು ಯೋಚಿಸುತ್ತಿರಬಹುದು, ಅವರು ಎ ಪಿ ಜೆ, ನಾನು ಒಬ್ಬ ಸಾಮಾನ್ಯ ಮನುಷ್ಯ ಎಂದು. ಅವರಲ್ಲಿ ಯಾವ ಮಾಂತ್ರಿಕ ವಿದ್ಯೆ ಇರಲಿಲ್ಲ. ಎ ಪಿ ಜೆ ಅವರ ಮಾಂತ್ರಿಕ ವಿದ್ಯೆ ಅವರ ಶಿಸ್ತಾಗಿತ್ತು. ನಿಯಂತರ ಪ್ರಯತ್ನ ನಿರಂತರ ಪ್ರಯತ್ನ, ನಿಲ್ಲದ ಛಲ ಇವೆಲ್ಲವೂ ನಿಮ್ಮೊಳಗೆ ಕೂಡ ಇವೆ. ಪ್ರತಿ ಸಾರಿ ನೀವು ಇಂದು ಮಾಡಲಾಗುವುದಿಲ್ಲ. ಈಗ ದಣಿವಾಗಿದೆ. ನಾನು ಇದಕ್ಕಾಗಿ ಇಲ್ಲ. ಅದೇ ಸಮಯ ನೀವು ಒಂದು ಹೆಜ್ಜೆ ಹಿಂದೆ ಸರಿಯುತ್ತೀರಿ. ಯಶಸ್ಸು ಯಾವಾಗಲೂ ಸರಳವಾಗಿರುವುದಿಲ್ಲ. ಅದು ಏರಿಳಿವು, ತಗ್ಗು ದಿಣ್ಣೆಯಿಂದ ಕೂಡಿರುತ್ತದೆ. ಉದಾಹರಣೆಗೆ, ನೀವು ಒಂದು ಕುಕಿಂಗ್ ಚಾನೆಲ್ ತೆಗೆಯುತ್ತೀರಿ. ವ್ಯೂಸ್ ಬರದಿದ್ದಾಗ ನಿಲ್ಲಿಸುವುದಿಲ್ಲ. ಛಲದಿಂದ ಹೊಸದನ್ನು ಕೊಡು ಕೊಡುವುದು. ಶಿಸ್ತು ನಿಮಗೆ ಮನಸ್ಸಿಲ್ಲದಿದ್ದರೂ ಕೆಲಸ ಮಾಡಲು ಹೇಳುತ್ತದೆ. ದಾರಿ ಮಸುಕಾಗಿದ್ದರೂ ನಡೆಯುತ್ತಾ ಇರಿ. ಯಾರು ಪ್ರತಿದಿನ ಪ್ರಯತ್ನಿಸುತ್ತಾರೋ ಅವರೇ ವಿಜೇತರಾಗುತ್ತಾರೆ. ಅವರು ಯಾವುದೇ ಕ್ಷೇತ್ರದಲ್ಲಿರಲಿ. ಸ್ವಯಂ ಶಿಸ್ತು ಒಂದು ಸ್ನಾಯು ಇದ್ದ ಹಾಗೆ. ಛಲ ಎನ್ನುವುದು ತ್ರಾಣ ಇದ್ದ ಹಾಗೆ. ಎಷ್ಟು ನೀವು ಇದನ್ನು ಉಪಯೋಗಿಸುತ್ತೀರೋ ಅಷ್ಟೇ ಬಲಿಷ್ಠವಾಗಿರುತ್ತದೆ.
ಸಮಯ ಕೂಡ ಮಹತ್ವದ ಪಾತ್ರ ವಹಿಸುತ್ತದೆ. ಸಮಯ ಅನ್ನುವುದು ಕೂಡ ಒಂದು ಬ್ಯಾಂಕ್ ಅಕೌಂಟ್ ಇದ್ದ ಹಾಗೆ. ಅದನ್ನು ಸರಿಯಾಗಿ ವಿನಿಯೋಗಿಸಿಕೊಳ್ಳಬೇಕು. ನೀವು ಒಂದು ಸರಿಯಾದ ವೇಳಾಪಟ್ಟಿಯ ಜೊತೆ ಏಳುತ್ತೀರಾ ಅಥವಾ ನಿಮ್ಮ ಬೆಳಗಿನ ಪ್ರಾರಂಭ ಗೊಂದಲದಿಂದ ಪ್ರಾರಂಭವಾಗುತ್ತದೆಯಾ? ಇಂದು ಏನು ಮಾಡಬೇಕು, ಎಲ್ಲಿಂದ ಪ್ರಾರಂಭಿಸಲಿ? ನಿಜವಾಗಿ ಜನರು ವ್ಯಸ್ತವಾಗಿರುತ್ತಾರೆ, ಆದರೆ ಉತ್ಪಾದನೆಯಲ್ಲ. ಪ್ರತಿದಿನ ಇಲ್ಲಿ ಅಲ್ಲಿ ಓಡಾಡುತ್ತಾರೆ. ರಾತ್ರಿಯಲ್ಲಿ ದಣಿದು ಇಂದು ಕೂಡ ಏನೂ ಮಾಡಲಿಲ್ಲ ಎನ್ನುತ್ತಾರೆ. ಸಮಯವನ್ನು ನಿಯಂತ್ರಿಸುವುದು ಯಾವ ತಂತ್ರವಲ್ಲ, ಒಂದು ಮನಸ್ಥಿತಿ ಅಷ್ಟೇ. ಯಾರು ಸಮಯವನ್ನು ನಿಯಂತ್ರಿಸುತ್ತಾರೋ ಅವರು ಜೀವನವನ್ನು ನಿಯಂತ್ರಿಸಬಲ್ಲರು. ಉದಾಹರಣೆಗೆ ಸುನೀತಾ ಮತ್ತು ಅನಿತಾ ಒಂದೇ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಸುನೀತಾಳಿಗೆ ಗೊತ್ತಿತ್ತು ಸಮಯ ಹೇಗೆ ವಿನಿಯೋಗಿಸುವುದು. ಸುನೀತಾ ಬೇಗ ಎದ್ದು ಪೂರ್ತಿ ದಿನದ ವೇಳಾಪಟ್ಟಿ ನಿರ್ಮಿಸುತ್ತಿದ್ದಳು. ಅವಳಿಗೆ ಗೊತ್ತಿದೆ ಯಾವ ಸಮಯಕ್ಕೆ ಯಾವ ಕೆಲಸ ಮಾಡಬೇಕು ಎಂದು ಮತ್ತು ಸಾಯಂಕಾಲ ತನ್ನ ಏಳಿಗೆಗಾಗಿ ಏನು ಮಾಡಬೇಕು ಎಂದು. ಇನ್ನೊಂದು ಕಡೆ ಅನಿತಾ ಅದೇ ಕೆಲಸ ಲೇಟಾಗಿ ಏಳುವುದು, ಸಣ್ಣ ನಿದ್ರೆ ತೆಗೆದುಕೊಳ್ಳುವುದು, ಓಡ್ತಾ ಓಡ್ತಾ ಕೆಲಸಕ್ಕೆ ಹೋಗುವುದು, ಕೆಲಸದ ಮಧ್ಯೆ ಮತ್ತೆ ಮತ್ತೆ ಮೊಬೈಲ್ ಚೆಕ್ ಮಾಡುವುದು. ಸಾಯಂಕಾಲ ಆಗ್ತಾ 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 ಹತಾಶಳಾಗುತ್ತಿದ್ದಳು. ಕೆಲವು ವರ್ಷಗಳ ನಂತರ ಇಬ್ಬರು ಜೀವನದಲ್ಲಿ ಎಷ್ಟು ವ್ಯತ್ಯಾಸ ಇರಬಹುದು. ಕೇವಲ ಶಿಸ್ತು ಮತ್ತು ಸಮಯದ ವೇಳಾಪಟ್ಟಿಯಿಂದ ಸುನೀತಾ ಒಳ್ಳೆ ಮಟ್ಟಕ್ಕೆ ಹೋಗುತ್ತಾಳೆ. ಜನರು ನೋಡಿ ಇವಳು ನಿಜವಾಗಿ ಅದೃಷ್ಟವಂತಳು ಎನ್ನುತ್ತಾರೆ. ಸುನೀತಾಳನ್ನ ಅದೃಷ್ಟವನ್ನು ಶಿಸ್ತು ಮತ್ತು ಸ್ವಯಂ ಸಮಯದ ವೇಳಾಪಟ್ಟಿಯಿಂದ ಮಾಡಿದ್ದಳು. ಸಮಯ ನಿರ್ವಹಣೆಯ ಒಂದನೇ ರೂಲ್ ಪ್ರತಿದಿನವನ್ನು ಉದ್ದೇಶಪೂರ್ವಕವಾಗಿ ಮಾಡುವುದು. ದಿನ ಪ್ರಾರಂಭದ ಮೊದಲು ನಿರ್ಧಾರವಾಗಬೇಕು ನಿಮಗೆ ಏನು ಸಾಧನೆ ಮಾಡಬೇಕು. ಸಮಯವನ್ನು ನಿಯಂತ್ರಿಸುವುದು ಯಾವ ಬೋರಿಂಗ್ ಕೆಲಸವಲ್ಲ. ಇದು ಒಂದು ಸ್ವಯಂ ಗೌರವವಾಗಿದೆ. ಸಮಯ ಇಪ್ಪತ್ನಾಲ್ಕು ಗಂಟೆನೇ ಇದೆ. ಬಿಲಿಯನೇರ್ಗೂ ನಮಗೂ ಅಷ್ಟೇ ಸಮಯ ಇದೆ. ಆದರೆ ಅವರು ಸಮಯವನ್ನು ದುಡ್ಡಿನ ಥರ ಬಳಸಿಕೊಳ್ಳುತ್ತಾರೆ. ನಾವು ಉಪಯೋಗಿಸುವುದಿಲ್ಲ. ಸ್ವಯಂ ಶಿಸ್ತು ನಮಗೆ ಎಲ್ಲ ಕೆಲಸಕ್ಕೂ ಅದರದ್ದೇ ಆದ ಸಮಯ ತಿಳಿಸಿಕೊಡುತ್ತದೆ. ಯಶಸ್ವಿ ವ್ಯಕ್ತಿಗಳು ತಮ್ಮ ಕಠಿಣದ ಕೆಲಸಗಳನ್ನು ಬೆಳಗಿನ ಜಾವ ಮಾಡುತ್ತಾರೆ. ಉಳಿದ ಜನರು ಆ ಸಮಯವನ್ನು ಸ್ಕ್ರೋಲಿಂಗ್ನಲ್ಲಿ ಕಳೆಯುತ್ತಾರೆ. ವಿಡಿಯೋ ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.